ಗೋಕಾಕ್ ತಾಲೂಕು ಬೆಳಗಾವಿ ಜಿಲ್ಲೆಯ ಏಳಪಟ್ಟಿ ಗ್ರಾಮದ ಒಬ್ಬ ದೇಶದ ಗಡಿ ಭಾಗದಲ್ಲಿ ನಮ್ಮ ಭಾರತ ತಾಯಿಯ ಸೇವೆ ಮಾಡುವ ವೀರ ಯೋಧನ ಹಾಗೂ ಅವರ ಕುಟುಂಬದ ಸದಸ್ಯರ ಕಣ್ಣೀರಿನ ಕತೆ ಕೇಳಿ ಮನಸ್ಸಿಗೆ ನೋವಾಯಿತು ಅಂತ ಹೇಳಿದರು. ವೀರ ಯೋಧ ಶ್ರೀಯುತ ಯಲ್ಲಪ್ಪ ಇರನ್ನವರ್, ಶ್ರೀಮತಿ ಲಕ್ಷ್ಮೀ ಯಲ್ಲಪ್ಪ ಇರನ್ನವರ್ ಹಾಗೂ ಇವರ ಮಕ್ಕಳು ಮೂರು ಜನ ಹೆಣ್ಣು ಮಕ್ಕಳು. ಇವರು ತಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ತಾವು ಕಷ್ಟಪಟ್ಟು ಸಂಪಾದನೆ ಮಾಡಿ ಒಂದು ಮನೆ ಕಟ್ಟಿಸಿದರು ಸುಮಾರು ವರ್ಷಗಳ ಹಿಂದೆ. ಆದರೆ ಅವರು ಮತ್ತು ಅವರ ಕುಟುಂಬ ಸಮೇತ ದೇಶದ ಗಡಿ ಭಾಗದಲ್ಲಿ ವಾಸವಾದ ಕಾರಣ ಮನೆಯಲ್ಲಿ ಯಾರೂ ಇಲ್ಲ ಅಂದರೆ ಹಾಳು ಆಗುತ್ತೆ ಅಂತ ತಿಳಿದು ತಮ್ಮ ಅಕ್ಕನಿಗೆ ಮತ್ತು ಅವರ ಮಕ್ಕಳಿಗೆ ಇರಲು ಹೇಳಿ ಹೋಗಿದ್ರು. ಇವಾಗ ಬಂದು ನೋಡಿದರೆ ಅವರಿಗೆ ಮನೆ ನಮಗೆ ಇರಲಿಕ್ಕೆ ಬೇಕು, ನಮಗೆ ಮನೆ ಬಿಟ್ಟು ಕೊಡಿ ಅಂತ ಕೇಳಿದರೆ ಇವಾಗ ಅವರು ನಕಲಿ ದಾಖಲೆ ಸೃಷ್ಟಿ ಮಾಡಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಆ ಮನೆಯನ್ನು ಅವರ ಅಕ್ಕ ತಮ್ಮ ಹೆಸರಿಗೆ ದಾಖಲೆ ಮಾಡಿಕೊಂಡಿದ್ದಾರೆ. ಅದಲ್ಲದೆ ಇನ್ನು ಕೆಲವು ಜನರು ಇವರ ಆಸ್ತಿಯಲ್ಲಿ ಮನೆ ಕಟ್ಟಿಸಿ ತಮ್ಮ ತಮ್ಮ ಹೆಸರಿನಲ್ಲಿ ದಾಖಲಾತಿ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಸುಮಾರು ಹತ್ತರಿಂದ ಹನ್ನೆರಡು ಮನೆಗಳನ್ನು ಯಾವುದೇ ದಾಖಲೆ ಇಲ್ಲದೆ ದಾಖಲಾತಿ ಮಾಡಿದ್ದಾರೆ. ಇದು ಗ್ರಾಮ ಪಂಚಾಯತಿ ಮಿಡಕನಟ್ಟಿಯಲ್ಲಿ ನಡೆದಿದೆ. ಇದರ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಅಲ್ಲಿಯ ಕೆಲವು ಪೊಲೀಸರು ಐದು ಸಾವಿರ ರೂಪಾಯಿ ಲಂಚ ತೆಗೆದುಕೊಂಡು ಯಾವುದೇ ಕ್ರಮ ಇನ್ನುವರೆಗೂ ಆಗಿಲ್ಲ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಬೆಳಗಾವಿ ಎಸ್ ಪಿ ಆಫೀಸ್ಗೆ ಕೂಡ ಹೋಗಿದ್ದಾರೆ. ಅಲ್ಲಿ ಜಿಲ್ಲಾ ಪಂಚಾಯತ್ ಬೆಳಗಾವಿಗೆ ಕೂಡ ಹೋಗಿದ್ದಾರೆ. ತಾಲೂಕ್ ಪಂಚಾಯತ್ ಗೋಕಾಕ್ ಆಫೀಸ್ಗೆ ಕೂಡ ಹೋಗಿದ್ದಾರೆ. ದೂರ ದೂರು ಪತ್ರವನ್ನು ಕೊಟ್ಟಿದ್ದಾರೆ. ನಂತರ ಮಿಡಕನಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಬಸವರಾಜ ಸಿ ದೊಡ್ಡಮನಿಯವರಿಗೆ ಎಲ್ಲ ಒರಿಜಿನಲ್ ದಾಖಲೆ ಪತ್ರಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಆದರೆ ಈ ಅಧಿಕಾರಿ ಒಂದು ಮನೆ ದಾಖಲೆ ಮಾಡಲಿಕ್ಕೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಲಂಚ ಕೇಳ್ತಾರಂತೆ. ಹೀಗಾದರೆ ಇವರಿಗೆ ನ್ಯಾಯ ಸಿಗುವುದು ಯಾವಾಗ ಅಂತ ಅವರು ನಮ್ಮ ಮುಂದೆ ಬಂದು ತಮ್ಮ ಅಳಲನ್ನು ತೋಡಿಕೊಂಡರು. ವರದಿ ಭದ್ರು ದಂಡಿನ್, ಸಾಮಾಜಿಕ ಹೋರಾಟಗಾರರು.
ಒಬ್ಬರ ವೀರ ಯೋಧಗೆ ಈ ಥರ ಮೋಸ ಮಾಡತ್ತಾರಂದ್ರೆ ನೀವು ಬೇರೆದವ್ರಿಗೆ ಇವ್ರು ಹಿಂಗೆ ಮಾಡ್ತಾರೋ ಇಲ್ಲೋ ಅನ್ನೋದು ನಿಮ್ಗೆ ಹೆಂಗೆ ಏನು ಅನಿಸ್ತೈತೆ ರೀ?
ಏನು ಮಾಡ್ತಾರೆ ಮಾಡೋರು, ಮತ್ತೆ ಏನು ಏನು ಮಾಡಿದ್ರಿ? ನಾವು ಚೇರ್ಮನ್ ತರ್ಬೇಕಾತನ್ರಿ ಅದನ್ನ. ನಾನು ತರ್ಬೇಕಿದ್ರೆ ಏನು ಮಾಡೋದು ಮಾಡ್ರಿ ಅಂತನ್ರಿ ಅವ್ನು. ಏನು ಮಾಡ್ರಿ ನಾವು?
ಚೇರ್ಮನ್ ರೀ?
ಹ್ಞೂ ರೀ.
ಯಾವ್ರವ್ರು ಚೇರ್ಮನ್ ರೀ?
ಅವ್ರು ಏಳ್ಪಟ್ಟಿ ಅವ್ರಿ.
ಅವ್ರ ಹೆಸ್ರು ಏನು ರೀ?
ಸಿದ್ದಪ್ಪ ಕುಮ್ಮಣ್ಣ ಅವ್ರು ನೋಡ್ರಿ.
ಮತ್ತು ಈ ಪಿ ಡಿ ಒ ಇದ್ದಾರಲ್ಲ, ಇವ್ರು ಏನು, ಇವ್ರ ಹೆಸ್ರು ಏನು ರೀ?
ಇವ್ರ ಹೆಸರು ಏನು ಏನು ಹೆಸರು ಅವ್ರ ಕುಡಿಯೋದ್ರಿ? ಅವ್ರ ಹೆಸರು ಗೊತ್ತಿಲ್ಲ ಬಿಡ್ರಿ ನಮ್ಗೆ. ಯಾವ್ದು ಎಲ್ಲಾರು ಕೂಡಿ ಇದನ್ನ ವಕೀಲ್ ನಿಂತೇಳಿ ಮಾಡಿದೆವು. ವಕೀಲನು ಹಂಗೆ ಹಾರ್ ಬಿಡತಾನ್ರಿ. ಹದಿನೈದು ಸಾವಿರ ರೂಪಾಯಿ ಪಡ್ಕೊಂಡು ವಕೀಲ ಪೊಲೀಸ್ ಠಾಣಾದಾರ ಇಪ್ಪತ್ತು ಸಾವಿರ ತಂದ್ರ. ಈಗ ತೊಡ್ಸಿದ್ ಕೊಡ್ಬೇಕಂದ್ರೆ ಮಿ ಐವತ್ತು ಸಾವಿರ ರೂಪಾಯಿ ಎಲ್ಲಿ ಕೊಡ್ ನಾವು?
ಯಾವ್ದ್ರ ಸಂಬಂಧ ಕೊಡ್ಬೇಕಂದ್ರೆ ಐವತ್ತು ಸಾವಿರ ರೂಪಾಯಿ ರೀ?
ಅವ್ರು ತಿಂದ್ರಿ ಅವ್ರ ಅಪ್ಪಂದು ಅದಕ್ಕಾಗಿ. ಅವ್ನ ಆಸ್ತಿ ಕೊಡದನ್ರಿ ನಮ್ಗೆ ಅದಕ್ಕಾಗಿ.
ಅವರೇ
ನಮ್ಮ ಆಸ್ತಿ ನಮ್ಗೆ ಕೊಡೋದು ಅವಂದೇನ್ರಿ.
ದೊಡ್ಡ ಸಿದ್ದಪ್ಪ ಅಂದ್ರೆ ಅವ್ರು ಏನು ಅದಾರ ಊರಾಗ?
ಅವ ಹಿರಿಯ ಅದಾನಂತ ನೋಡ್ರಿ, ಊರು ಹಿರಿಯ ಅದಾನಂತ್ರಿ ಅವ.
ಊರು ಹಿರಿಯ ಇದ್ರೆ ಅವ್ರು ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ರೀ?
ಹಾಂ, ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಂದ್ರೆ ನಮ್ಮ ದೇಶ ಸಂಚಾರಿ ಎರಡು ಮಕ್ಳು ಕರ್ಕೊಂಡು ದುಡ್ಡು ಕಾಸು ಅವ್ನು.
ಐವತ್ತು ಸಾವಿರ ರೂಪಾಯಿ ಯಾರಿಗೆ ಕೊಡೋರಂತ್ರಿ ಅವರು?
ಅವ್ ತಿನ್ನಾಕ್ರಿ ಅವಂಗ. ಅವ್ನ ಮಿಣ್ಬಾಳ್ ಬ್ಯಾಡ್ರಿ ಅವಂಗ. ಅವ್ನ ಹೆಂಡ್ರ ಮಕ್ಳ ಸಲುವಾಗಿ ಬೇಕ್ರಿ ಅವಂಗ.
ಅಟ್ ಕೊಟ್ರೆ ಅಟ್ ಕೊಟ್ರೆ ಅಷ್ಟು ಕೊಟ್ರೆ ನಿಮ್ಮ ಮನೆ ದಾಖಲೆ ಮಾಡಿಸ್ತಾರಂತೆ.
ಮಂದಿನ ಹೆಂಡ್ರ ಮಕ್ಳು ಅಡ್ಡಾಡೋರ್ ಯಾಕ್ರಿ ಅವಂಗ? ಹಾಂ, ಅಟ್ ಕೊಡ್ರಿ ನಮ್ಮ ಮನೆ ದಾಖಲು ಮಾಡ್ತಾನಂತ ನೋಡ್ರಿ ಅವ.
ಅವ್ರು ಹೇರ ಇವ್ರು ಪಂಚಾಯತ್ ಅವ್ರು ಮಾಡ್ತಾರಂತೆ ರೀ.
ಹಾಂ, ಅವ್ರು ಹೇಳಿ ಇವ್ರು ಪಂಚಾಯತ್ ಮಾಡಾರ್ರಿ. ಅವ್ರ ಮಾತು ಕೇಳ್ತಾರ್ರಿ, ಅವ್ರ ಮಂದಿ ಮಾತು ಕೇಳ್ಯಾರ್ರಿ.
ಮತ್ತ್ ನಾವು ಇದಕ್ಕೆ ಸಂಬಂಧನೇ ಇಲ್ರಿ, ಊರಿಗೆ ಸಂಬಂಧ ಇಲ್ಲ ಅಂತಾನ್ರಿ ಅವ. ನಮ್ಮ ಮಕ್ಳು ಸಂಬಂಧ ಇಲ್ಲ ಅಂದ್ರೆ ನಾವು ಸಂಬಂಧ ಇಲ್ಲ ಅಂತ್ರಿ ಊರಿಗೆ. ಅದಕ್ಕ ಅವ ಊರ್ ಹುಟ್ಟಿದನ್ನೆಲ್ಲ ತೋರ್ಸಲ್ಲನ್ರಿ ಅವ್ರ.
ಆರು ತಿಂಗ್ಳು ಆತು ರೀ ನೀವು ಓಡಾಡತ್ತೀರಿ, ನೀವು ಕಾಯ್ದೆ ಕಾಯ್ದೆ ಕಾನೂನು ಪ್ರಕಾರ ಓಡ್ಯಾಡ್ರೆ ನಿಮ್ಗೆ ದಾಖ
ಆರು ತಿಂಗಳಾತ್ರಿ ನಾವು ಓಡಾಡಕೈತ್ರಿ ಈಗ. ಹಾಂ, ಕಾಯ್ದೆ ಕಾನೂನು ಪ್ರಕಾರ ಓದಾಡ್ರು ನಮ್ಮನ್ನ ತರ್ಬೇಕಾದಾರಲ್ರಿ ಇಲ್ಲಿ. ಕಾಯ್ದೆ ಕಾಯ್ದೆ ಸರಿ ಐತ್ರಿ ಅದ.
ಈಗ ನಿಮ್ಮ ಪ್ರಕಾರ ರೀ ಅವ್ರು ಹೇಳತ್ಲೆ ಇದು ನಮ್ಮ ಮನೆ ದಾಖಲೆ ಮಾಡುವಾರ ಅನ್ನೋದು ನಿಮ್ಗೆ.
ಹೌದ್ರಿ, ಅವ್ರು ಹೇಳ ಅವ್ರು ಹೇಳ ನಮ್ದೇನ ತರ್ಬೇಕಿತ್ರಿ ಅದ. ಅನ್ನತ್ತಾರ್ರಿ ಎಲ್ಲರೂ ಫೋನ್ಯಾಗ ವಿಡಿಯೋ ಐತ್ರಿ ನಮ್ಮ ಕಡೆ ರೀ.
ಹಾಂ.
ವಿಡಿಯೋ ಮಾಡ್ಕೊಂಡ್ರಿ ಅವ್ರು ಮಾತಾಡಿದ್ದೆಲ್ಲಾರ ನಾವು.